ನಮಸ್ಕಾರ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಮನೋವಿಜ್ಞಾನದ ಒಂದು ತುಂಬಾನೇ ಫೇಮಸ್ ಆದ ಪ್ರಯೋಗದ ಬಗ್ಗೆ ಮಾತಾಡೋಣ. ಪಾವ್ಲೋವ್ ಮತ್ತು ಅವರ ನಾಯಿಗಳ ಕಥೆ. ಇದು ಇವತ್ತಿನ ನಮ್ಮ ಕಲಿಕೆಯ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತನೂ ನೋಡೋಣ.
ಕೇವಲ ಗಂಟೆ ಸದ್ದು ಕೇಳಿ ಬಾಯಲ್ ನೀರ್ ಬರ್ತಾ ಸಾಧ್ಯನಾ? ಇದೊಂದು ವಿಚಿತ್ರ ಪ್ರಶ್ನೆ ಅಲ್ವಾ? ಆದ್ರೆ ಇದೇ ಪ್ರಶ್ನೆ ಇವಾನ್ ಪ್ಯಾವ್ಲೋವ್ ಅನ್ನೋ ವಿಜ್ಞಾನಿಯನ್ನ ಯೋಚನೆಗೆ ದೂಡಿತು. ಕೊನೆಗೆ ನಾವು ಹೇಗೆ ಕಲಿತೇವೆ ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಸಂಶೋಧನೆಗೆ ದಾರಿ ಮಾಡ್ಕೊಡ್ತು.
ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಕಂಡ್ಹಿಡಿಯೋಕೆ ನಾವು ಸ್ವಲ್ಪ ಟೈಮ್ ಟ್ರಾವೆಲ್ ಮಾಡೋಣ. ನೇರವಾಗಿ ಪಾವ್ಲೋವ್ ಅವರ ಲ್ಯಾಬ್ಗೆ ಹೋಗ್ಬಿಡೋಣ. ಅಲ್ಲಿ ಅವರ ಫೇಮಸ್ ನಾಯಿಗಳು ಕಾಯ್ತಾ ಇವೆ.
ಇದನ್ನೇ ಶಾಸ್ತ್ರೀಯ ಅನುಬಂಧನ ಅಥವಾ Classical conditioning ಅಂತ ಕರೆಯೋದು. ಅಂದ್ರೇನು ಗೊತ್ತಾ? ಇದು ಒಂದ್ ರೀತಿ ಆಟೋಮ್ಯಾಟಿಕ್ ಲರ್ನಿಂಗ್. ನಮ್ಗೆ ಗೊತ್ತಿಲ್ದ ಹಾಗೆ ನಮ್ಮ ಮೆದುಳು ಎರಡೂ ಸಂಬಂಧ ಇಲ್ಲದ ವಿಷಯಗಳ ಮಧ್ಯೆ ಒಂದು ಲಿಂಕ್ ಕ್ರಿಯೇಟ್ ಮಾಡ್ಬಿಡುತ್ತೆ.
ಸರಿ, ಈ ಕಾನ್ಸೆಪ್ಟ್ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ಯಾವ್ಲೋವ್ ಬಳಸಿದ ಐದು ಪ್ರಮುಖ ಟೆಕ್ನಿಕಲ್ ಪದಗಳನ್ನ ನೋಡೋಣ. ಇದು ಒಂದು ರೀತಿ ಈ ಥಿಯರಿಯ ಸೀಕ್ರೆಟ್ ಕೋಡ್ ಇದ್ದ ಹಾಗೆ.
ಈ ಟೇಬಲ್ ನೋಡಿ, ಇದು ಇಡೀ ಪ್ರಯೋಗದ ಒಂದು ಸಾರಾಂಶವನ್ನೇ ಕೊಡುತ್ತೆ. ಆಹಾರ, ನಾಯಿಯ ಪ್ರತಿಕ್ರಿಯೆ, ಗಂಟೆಯ ಸದ್ದು, ಹೀಗೆ ಎಲ್ಲದಕ್ಕೂ ಒಂದು ಹೆಸ್ರಿದೆ. ಸಹಜವಾಗಿ ಆಗೋ ರಿಯಾಕ್ಷನ್ನಿಂದ ಹಿಡಿದು ಆಮೇಲೆ ಕಲ್ತ್ಕೊಳ್ಳೋ ರಿಯಾಕ್ಷನ್ವರೆಗೂ ಎಲ್ಲವನ್ನೂ ಇಲ್ಲಿ ನೀಟಾಗಿ ಕೊಟ್ಟಿದೆ.
ಮೊದಲನೆಯದು ಅನುಬಂಧನ ರಹಿತ ಪ್ರಚೋದಕ ಅಥವಾ ಸಿಂಪಲ್ ಆಗಿ ಯು ಸಿ ಎಸ್. ಅಂದ್ರೆ ಏನನ್ನೂ ಕಲಿಸದೆ ಸಹಜವಾಗಿಯೇ ಒಂದು ರಿಯಾಕ್ಷನ್ ಬರ್ಸುವಂಥದ್ದು. ಈ ಪ್ರಯೋಗದಲ್ಲಿ ಅದು ಆಹಾರ ಅಲ್ವಾ? ಆಹಾರ ನೋಡಿದ್ರೆ ಸಹಜವಾಗಿಯೇ ಬಾಯಲ್ಲಿ ನೀರ್ ಬರುತ್ತೆ.
ಹೌದು, ಆ ಆಹಾರಕ್ಕೆ ಬರೋ ಸಹಜ ಪ್ರತಿಕ್ರಿಯೆ ಇದೆಯಲ್ಲ, ಅಂದ್ರೆ ಬಾಯಲ್ಲಿ ನೀರ್ ಬರೋದು, ಅದನ್ನ ಅನುಬಂಧನ ರಹಿತ ಪ್ರತಿಕ್ರಿಯೆ ಅಥವಾ ಯುಸಿಆರ್ ಅಂತ ಕರೀತಾರೆ. ಇದು ಕಂಪ್ಲೀಟ್ ನ್ಯಾಚುರಲ್. ಈಗ ಕಥೆಗೆ ಒಂದು ಹೊಸ ಎಂಟ್ರಿ, ತಟಸ್ಥ ಪ್ರಚೋದಕ ಅಥವಾ ಎನ್ಎಸ್. ಅಂದ್ರೆ ಆರಂಭದಲ್ಲಿ ಅದಕ್ಕೆ ಯಾವ ಬೆಲೆಯೂ ಇರಲ್ಲ. ಈ ಪ್ರಯೋಗದಲ್ಲಿ ಅದು ಒಂದು ಗಂಟೆಯ ಸದ್ದು. ಮೊದಲು ಗಂಟೆ ಬಾರಿಸಿದಾಗ ನಾಯಿಗೆ ಏನೂ ಅನಿಸಿಲಿಲ್ಲ, ಅದು ಸುಮ್ಮನೆ ನೋಡ್ತು ಅಷ್ಟೇ.
ಆದರೆ ಇಲ್ಲೇ ನೋಡಿ ಮ್ಯಾಜಿಕ್ ಆಗೋದು. ಆ ಸುಮ್ನಿದ್ದ ಗಂಟೆಯನ್ನ ಆಹಾರದ ಜೊತೆ ಜೋಡಿಸಿದಾಗ, ಅಂದರೆ ಪ್ರತಿ ಸಲ ಗಂಟೆ ಬಾರಿಸಿ ತಕ್ಷಣ ಊಟ ಕೊಟ್ಟಾಗ ನಾಯಿಯ ಮೆದುಳಲ್ಲಿ ಒಂದು ಕನೆಕ್ಷನ್ ಶುರುವಾಯ್ತು. ಈಗ ಆ ಗಂಟೆ ಬರೀ ಗಂಟೆಯಾಗಿ ಉಳಿದಿಲ್ಲ, ಅದು ಅನುಬಂಧಿತ ಪ್ರಚೋದಕ ಅಥವಾ ಸಿಎಸ್ ಆಗಿ ಬದಲಾಗಿದೆ. ಅದಕ್ಕೊಂದು ಹೊಸ ಅರ್ಥ ಬಂದಿದೆ.
ಇದೇ ನಮ್ಮ ಕತೆಯ ಕ್ಲೈಮ್ಯಾಕ್ಸ್, ಅನುಬಂಧಿತ ಪ್ರತಿಕ್ರಿಯೆ ಅಥವಾ ಸಿಆರ್. ಅಂದ್ರೇನು ಗೊತ್ತಾ? ಈಗ ಆಹಾರ ಇಲ್ಲದೇ ಇದ್ರೂ ಕೇವಲ ಆ ಘಂಟೆಯ ಸದ್ದು ಕೇಳಿದ ಕೂಡ್ಲೇ ನಾಯಿಯ ಬಾಯಲ್ಲಿ ನೀರ್ ಬರತ್ತೆ. ನೋಡಿ, ಇದೇ ಕಲಿಕೆ ಅಂದ್ರೆ.
ಹಾಗಾದ್ರೆ ಈ ಬದಲಾವಣೆ ಒಂದೇ ದಿನದಲ್ಲಿ ಆಗತ್ತಾ? ಇಲ್ಲ, ಇದು ಮೂರು ಹಂತಗಳಲ್ಲಿ ನಡೆಯುತ್ತೆ. ಬನ್ನಿ, ಆ ಪ್ರಕ್ರಿಯೆ ಹೇಗಿರುತ್ತೆ ಅಂತ ನೋಡೋಣ.
ತುಂಬಾ ಸಿಂಪಲ್ ಆಗಿದೆ ನೋಡಿ. ಮೊದಲನೇ ಹಂತದಲ್ಲಿ, ಅಂದ್ರೆ ಟ್ರೈನಿಂಗ್ ಶುರುವಾಗೋ ಮುಂಚೆ, ಆಹಾರಕ್ಕೆ ಮಾತ್ರ ರಿಯಾಕ್ಷನ್ ಇರುತ್ತೆ, ಗಂಟೆಗೆ ಏನೂ ಇರಲ್ಲ. ಎರಡನೇ ಹಂತದಲ್ಲಿ ಘಂಟೆ ಬಾರಿಸಿ ತಕ್ಷಣ ಆಹಾರ ಕೊಡ್ತಾರೆ. ಇದನ್ನೇ ಪದೇ ಪದೇ ಮಾಡ್ತಾರೆ. ಇನ್ನು ಕೊನೆಯ ಮೂರನೇ ಹಂತದಲ್ಲಿ ಆಹಾರ ಇಲ್ಲದೆ ಬರೀ ಘಂಟೆ ಬಾರಿಸಿದ್ರೂ ಸಾಕು, ನಾಯಿಯ ಬಾಯಲ್ಲಿ ನೀರ್ ಬರುತ್ತೆ. ಹೀಗೆ ಒಂದು ಕಲಿಕೆಯ ಪ್ರಯಾಣ ಪೂರ್ತಿಯಾಗುತ್ತೆ.
ಆದರೆ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಒಮ್ಮೆ ಕಲಿತ ಮೇಲೆ ಆ ಕಲಿಕೆ ಹಾಗೇ ಇರುತ್ತಾ ಅಥವಾ ಅದರಲ್ಲಿ ಏನಾದ್ರೂ ಬದಲಾವಣೆ ಆಗುತ್ತಾ? ಇದಕ್ಕೂ ಕೆಲವು ನಿಯಮಗಳಿವೆ.
ನೋಡಿ, ಈ ಕನೆಕ್ಷನ್ ಪರ್ಮನೆಂಟ್ ಅಲ್ಲ. ಸ್ವಲ್ಪ ದಿನ ಗಂಟೆ ಬಾರಿಸಿ ಆಹಾರ ಕೊಡೋದನ್ನ ನಿಲ್ಲಿಸ್ದರೆ ಏನಾಗತ್ತೆ? ನಾಯಿ ನಿಧಾನವಾಗಿ ಆ ರಿಯಾಕ್ಷನ್ ಕೊಡೋದನ್ನ ಮರ್ತ್ಬಿಡುತ್ತೆ. ಇದನ್ನ ವಿಲೋಪನ ಅಂತಾರೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಸ್ವಲ್ಪ ದಿನ ಬಿಟ್ಟು ಮತ್ತೆ ಗಂಟೆ ಬಾರಿಸಿದ್ರೆ ಆ ರಿಯಾಕ್ಷನ್ ಇದ್ದಕ್ಕಿದ್ದ ಹಾಗೆ ಮತ್ತೆ ವಾಪಸ್ ಬರಬಹುದು. ಇದನ್ನ ಸ್ವಯಂಪ್ರೇರಿತ ಮರುಪಡೆಯುವಿಕೆ ಅಂತ ಕರೀತಾರೆ. ನಮ್ಮ ನೆನಪುಗಳ ತರಾನೇ ಅಲ್ವಾ?
ಈಗ ಇನ್ನೊಂದು ಪ್ರಶ್ನೆ. ನಾಯಿ ಎಲ್ಲಾ ಥರದ ಗಂಟೆ ಸದ್ದಿಗೂ ರಿಯಾಕ್ಟ್ ಮಾಡುತ್ತಾ ಅಥವಾ ಒಂದೇ ನಿರ್ದಿಷ್ಟ ಸದ್ದಿಗ? ಒಂದು ವೇಳೆ ಬೇರೆ ಬೇರೆ ಗಂಟೆ ಸದ್ದಿಗೂ ಅದು ರಿಯಾಕ್ಟ್ ಮಾಡಿದ್ರೆ ಅದನ್ನ ಸಾಮಾನ್ಯೀಕರಣ ಅಂತ ಹೇಳ್ತಾರೆ. ಅಂದ್ರೆ ಒಂದೇ ಥರದ ಎಲ್ಲಾ ವಿಷಯಗಳಿಗೂ ಒಂದೇ ರೀತಿ ಪ್ರತಿಕ್ರಿಯಿಸೋದು. ಆದ್ರೆ ಅದು ಕೇವಲ ಆ ಒಂದೇ ಒಂದು ಸ್ಪೆಸಿಫಿಕ್ ಗಂಟೆ ಸದ್ದಿಗೆ ಮಾತ್ರ ರಿಯಾಕ್ಟ್ ಮಾಡಿದ್ರೆ ಅದನ್ನ ವಿಭೇದನ ಅಂತ ಕರೀತಾರೆ. ಅಂದ್ರೆ ವ್ಯತ್ಯಾಸ ಗುರ್ತಿಸೋದು.
ಸರಿ, ಇಷ್ಟೊತ್ತು ನಾಯಿ, ಗಂಟೆ ಅಂತ ಮಾತಾಡ್ದ್ವಿ. ಇದಕ್ಕೂ ನಮಗೂ ನಮ್ಮ ಶಿಕ್ಷಣಕ್ಕೂ ಏನ್ ಸಂಬಂಧ ಅಂತ ಅನ್ಸ್ಬೋದು ಅಲ್ವಾ? ಅದೇ ಆಶ್ಚರ್ಯ ಅಂದ್ರೆ ಇದರ ಪಾಠಗಳು ಕ್ಲಾಸ್ ರೂಮ್ಗಳಲ್ಲಿ, ವಿಶೇಷವಾಗಿ ಟೀಚರ್ಗಳಿಗೆ ತುಂಬಾನೇ ಮುಖ್ಯ.
ನೋಡಿ, ಈ ಪ್ರಯೋಗ ನಡೆದು ನೂರು ವರ್ಷಗಳಿಗಿಂತ ಹೆಚ್ಚಾಯ್ತು. ಆದ್ರೂ ಒಂದು ಒಳ್ಳೆ ಕಲಿಕೆಯ ವಾತಾವರಣವನ್ನು ಸೃಷ್ಟಿ ಮಾಡೋಕೆ ಈ ಐಡಿಯಾಗಳು ಇವತ್ತಿಗೂ ಅಷ್ಟೇ ಪವರ್ಫುಲ್ ಆಗಿವೆ.
ಹೇಗೆ ಅಂತೀರಾ? ಒಂದು ಉದಾಹರಣೆ ತಗೊಳ್ಳಿ. ಒಬ್ಬ ಟೀಚರ್ ತುಂಬಾ ಪ್ರೀತಿಯಿಂದ, ನಗುಮುಖದಿಂದ ಪಾಠ ಮಾಡಿದ್ರೆ ಮಕ್ಕಳಿಗೆ ಆ ಟೀಚರ್ ಮಾತ್ರ ಅಲ್ಲ, ಆ ಕ್ಲಾಸ್ ರೂಮ್, ಆ ಸ್ಕೂಲ್, ಇಡೀ ವಾತಾವರಣವೇ ಇಷ್ಟ ಆಗಲು ಶುರುವಾಗುತ್ತೆ. ಸ್ಕೂಲ್ ಅನ್ನೋದು ಪಾಸಿಟಿವ್ ಫೀಲಿಂಗ್ ಜೊತೆ ಲಿಂಕ್ ಆಗುತ್ತೆ. ಇದರಿಂದ ಕಲಿಯೋ ಹುಮ್ಮಸ್ ತಾನಾಗೆ ಬರುತ್ತೆ.
ಇದೇ ಐಡಿಯಾವನ್ನು ಪಾಠ ಮಾಡೋ ರೀತಿಗೂ ಅಪ್ಲೈ ಮಾಡ್ಬೋದು. ಸ್ವಲ್ಪ ಕಷ್ಟ ಅನ್ಸೋ ಪಾಠವನ್ನ ಒಂದು ಮಜವಾದ ಆಟ ಅಥವಾ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸೇರಿಸಿ ಹೇಳ್ಕೊಟ್ರೆ ಏನಾಗತ್ತೆ? ಆ ಕಷ್ಟದ ಸಬ್ಜೆಕ್ಟ್ ಕೂಡ ಮಕ್ಕಳಿಗೆ ಇಷ್ಟವಾಗೋಕೆ ಶುರುವಾಗತ್ತೆ.
ಬಹುಶಃ ಇದ್ರಲ್ಲಿರೋ ಅತಿ ಮುಖ್ಯವಾದ ಪಾಠ ಅಂದ್ರೆ ಇದೇನೆ, ನೆಗೆಟಿವ್ ವಿಷಯಗಳನ್ನ ಕಡಿಮೆ ಮಾಡೋದು. ಪದೇ ಪದೇ ಶಿಕ್ಷೆ ಕೊಡೋದ್ರಿಂದ ಸ್ಕೂಲ್ ಅಂದ್ರೇನೆ ಒಂದು ನೆಗೆಟಿವ್ ಮನೋಭಾವ ಬೆಳೆದು ಬಿಡಬಹುದು. ಅದ್ರ ಬದಲು ಪ್ರಶಂಸೆ, ಬಹುಮಾನ ಇವುಗಳ ಶಕ್ತಿ ಎಷ್ಟಿದೆ ಅನ್ನೋದನ್ನ ಈ ಥಿಯರಿ ನಮಗೆ ನೆನಪಿಸುತ್ತೆ.
ಖಂಡಿತ, ಈ Classical conditioning ಅನ್ನೋದು ನಾವು ಆಟೋಮ್ಯಾಟಿಕ್ ಆಗಿ ಹೇಗೆ ಕಲಿತೀವಿ ಅಂತ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅದ್ಭುತವಾದ ಟೂಲ್. ಆದ್ರೆ ನಾವು ಕಲಿಯೋದು ಇಷ್ಟೇ ಅಲ್ಲ, ಇದು ಕಲಿಕೆ ಎಂಬ ದೊಡ್ಡ ಚಿತ್ರದ ಒಂದು ಪ್ರಮುಖ ಭಾಗ ಅಷ್ಟೇ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇದನ್ನು ಮುಗಿಸೋಣ. ಸ್ವಲ್ಪ ಯೋಚನೆ ಮಾಡಿ. ಕೆಲವು ನಿರ್ದಿಷ್ಟ ವಾಸನೆ, ಯಾವುದೋ ಹಳೆ ಹಾಡು ಅಥವಾ ಒಂದು ಜಾಗ, ಇವು ಇದ್ದಕ್ಕಿದ್ದ ಹಾಗೆ ನಮ್ಮಲ್ಲಿ ಒಂದು ಫೀಲಿಂಗ್ ಅಥವಾ ನೆನಪನ್ನ ತರ್ತೆ ಅಲ್ವಾ? ಪಾವ್ಲೋವ್ನ ನಾಯಿಗಳ ಹಾಗೆ ನಮ್ಮ ಜೀವನದಲ್ಲಿ ನಾವು ಈ ರೀತಿ ಎಷ್ಟೊಂದು ವಿಷಯಗಳನ್ನ ನಮ್ಗೆ ಗೊತ್ತಿಲ್ಲದ ಹಾಗೆ ಕಲ್ತ್ಕೊಂಡಿದ್ದೀವಿ.